ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಕ್ಟರ್ ಯೂಟ್ಯೂಬ್. ಯಾರೆಲ್ಲ ಹೊಸದಾಗಿ ಬಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್. ಈ ವಿಡಿಯೋನ ಖಂಡಿತ ನೀವು ಶೇರ್ ಮಾಡಬೇಕು. ಕುರಿಗಾಯಿ ನಿಮ್ಮ ಸ್ನೇಹಿತರಿದ್ದರೆ ಅವರಿಗೆ ಶೇರ್ ಮಾಡಿ. ಬೆಳಗಾವಿ ಜಿಲ್ಲೆ ಕುರಿಗಾಯಿಗಳಿಗೆ ಮೇನ್ ಆಗಿ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಷಯ ಏನೆಂದರೆ ನಮ್ಮ ಬೆಳಗಾವಿ ಜಿಲ್ಲೆ ಪೊಲೀಸ್ ಪ್ರಕಟಣೆ ಏನೆಂದರೆ, ಇದೇ ತಿಂಗಳು 28 ಅಥವಾ 27ರೊಳಗಾಗಿ ನೀವು ಬಂದೂಕು ತರಬೇತಿ ಹೊಂದುತ್ತೀರಿ. ಅಂದರೆ ನೀವು ನಿಮ್ಮ ಸಮೀಪದ ಇದ್ದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನಾವು ಬಂದೂಕು ತರಬೇತಿಗೆ ಹೋಗಬೇಕೆಂದರೆ ನೀವು ಅಲ್ಲಿ ಹೋಗಿ ಕೇಳಿದರೆ ಅವರು ಒಂದು ಲೆಟ್ರನ್ನು ಕೊಡ್ತಾರೆ. ಆ ಲೆಟ್ರ್ ನೀವು ತುಂಬಿ ಮತ್ತು ನೀವು ಒಂದು ಫಿಸಿಕಲ್ಲು ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದನ್ನು ನಿಮ್ಮ ಹತ್ತಿರದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ತೆಗೆದುಕೊಂಡು ಅದನ್ನು ಫಿಲ್ಲಪ್ ಮಾಡಿ, ಅದೇ ರಕ್ತ, ಹೈಟು, ವೇಟು, ಕಣ್ಣು ಚೆಕ್ ಮಾಡ್ತಾರೆ. ಎಲ್ಲ ಥರ ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿ ಅದನ್ನು ಜೋಡಿಸಿ ಆಧಾರ್ ಕಾರ್ಡು, ಫೋಟೋ ಕೊಟ್ಟು ನೀವು ಪೊಲೀಸ್ ಸ್ಟೇಷನ್ಗೆ ಕೊಡಬೇಕಾಗುತ್ತೆ. 27ನೇ ತಾರೀಕು, 27/7/2025ರ ಒಳಗಾಗಿ ನೀವು ಅದನ್ನು ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ತಲುಪಿಸಬೇಕು. ಯಾಕಂದರೆ ನೀವು ಬಂದೂಕು ತರಬೇತಿ ನಾಗರಿಕ ಮತ್ತು ಕುರಿಗಾಯಿಗಳಿಗೆ ಮಾತ್ರ, ಅಂದರೆ ಕುರಿಗಾಯಿ ಮೇನ್. ಈ ನಿನ್ನೆ ಮೊನ್ನೆ ತಾನೇ ಬಾಗಲಕೋಟೆ ಜಿಲ್ಲಾಕ್ಕೆ ಆಯಿತು. ಎಲ್ಲರೂ ಕೇಳ್ತಿದ್ರು ಬೆಳಗಾವಿ ಜಿಲ್ಲೆ ಯಾವಾಗ, ಬೆಳಗಾವಿ ಜಿಲ್ಲೆ ಯಾವಾಗ ಅಂತ. ಈಗ ತಾನೇ ಪ್ರಕಟಿಸಿದ್ದು ನಮ್ಮ ಬೆಳಗಾವಿ ಜಿಲ್ಲಾ ಪೊಲೀಸರು ಒಂದು ಮುನ್ನುಗ್ಗಲು ನಮ್ಮ ಕುರಿಗಾಯಿಗಳಿಗೆ ಒಳ್ಳೆಯ ನಮ್ಮ ಬೆಳಗಾವಿ ಜಿಲ್ಲೆ ಪೊಲೀಸ್ ಪ್ರಕಟಿಸಿದ್ದು. ಇದು ನಾಗರಿಕ ಮತ್ತು ಕುರಿಗಾಯಿಗಳಿಗೆ ಹೇಳಿದ್ರಿಂದ ನೀವು ಯಾವುದೇ ರೀತಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಿಲ್ಲ, ಇದು ಪೊಲೀಸ್ ಸ್ಟೇಷನಲ್ಲಿ ನೀವು ಮಾಡಬೇಕಾಗತ್ತೆ. 27ನೇ ತಾರೀಕಿನ ಒಳಗಾಗಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ನಿಮ್ಮ ಸಮೀಪದ ಪೊಲೀಸ್ ಸ್ಟೇಷನ್ಗಳಲ್ಲಿ ತರಬೇತಿಯನ್ನು ಸ್ಟಾರ್ಟ್ ಮಾಡುತ್ತಾರೆ. ಮುಂದಿನ ಯಾವ ರೀತಿ ಇರುತ್ತೆ ಅದು ಅವರು ತಿಳಿಸುತ್ತಾರೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ.